ನಿಮ್ಮೊಡನೆ ಇರಲಿ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಮುಂಜಾನೆ ಆ ಮಹಿಳೆಯರು ತಾವು ಸಿದ್ಧ ಮಾಡಿದ್ದ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಸಮಾಧಿಯ ಬಳಿಗೆ ಬಂದರು. ಸಮಾಧಿಯ ದ್ವಾರಕ್ಕೆ ಮುಚ್ಚಿದ್ದ ಕಲ್ಲು ಅಲ್ಲಿಂದ ಉರುಳಿ ಬಿದ್ದಿತ್ತು. ಒಳಕ್ಕೆ ಪ್ರವೇಶಿಸಿ ನೋಡಿದಾಗ ಪ್ರಭು ಯೇಸುವಿನ ಪಾರ್ಥಿವ ಶರೀರ ಕಾಣಲಿಲ್ಲ. ಅವರು ತಬ್ಬಿಬ್ಬಾಗಿ ಅಲ್ಲೇ ನಿಂತರು. ಆಗ ತೇಜೋಮಯವಾದ ಉಡುಪನ್ನು ಧರಿಸಿದ ಇಬ್ಬರು ವ್ಯಕ್ತಿಗಳು ಪಕ್ಕನೆ ಅಲ್ಲೇ ಕಾಣಿಸಿಕೊಂಡರು. ಮಹಿಳೆಯರು ಭಯಭ್ರಾಂತರಾದರು. ಅವರ ದೃಷ್ಟಿ ನೆಲನಾಟಿತು. ಆಗ ಆ ವ್ಯಕ್ತಿಗಳು, ಸಜೀವವಾಗಿರುವವರನ್ನು ಸತ್ತವರ ಮಧ್ಯೆ ಹುಡುಕುವುದೇನು? ಅವರು ಇಲ್ಲಿಲ್ಲ, ಪುನರುತ್ಥಾನ ಹೊಂದಿದ್ದಾರೆ. ಗಲೀಲಿಯದಲ್ಲಿದ್ದಾಗಲೇ ಅವರು ನಿಮಗೆ ನರಮಾನವನು ಪಾಪಿ ಮಾನವರ ಕೈವಶವಾಗಿ ಶಿಲುಬೆಯ ಮರಣಕ್ಕೀಡಾಗಿ ಮೂರನೆಯ ದಿನ ಪುನರುತ್ಥಾನ ಹೊಂದಬೇಕಾಗಿದೆ ಎಂದು ತಿಳಿಸಿದ್ದನ್ನು ಮರೆತು ಬಿಟ್ಟಿರೋ ಎಂದರು. ಆಗ ಆ ಮಹಿಳೆಯರಿಗೆ ಯೇಸುವಿನ ಆ ಮಾತುಗಳು ಜ್ಞಾಪಕಕ್ಕೆ ಬಂದವು. ಅವರು ಸಮಾಧಿಯಿಂದ ಹಿಂತಿರುಗಿ ಹೋಗಿ ನಡೆದುದೆಲ್ಲವನ್ನು ಹನ್ನೊಂದು ಮಂದಿ ಶಿಷ್ಯರಿಗೂ ಮತ್ತಿತರರಿಗೂ ತಿಳಿಸಿದರು. ಆ ಮಹಿಳೆಯರ ಹೆಸರುಗಳು ಮಗ್ದಲದ ಮರಿಯಳು, ಯೊವಾನ್ನಳು ಮತ್ತು ಯಾಕೋಬನ ತಾಯಿಯಾದ ಮರಿಯಳು. ಇವರಲ್ಲದೆ ಇವರ ಸಂಗಡ ಇದ್ದ ಇತರ ಮಹಿಳೆಯರು ಪ್ರೇಷಿತರಿಗೆ ಈ ಸುದ್ದಿಯನ್ನು ತಿಳಿಸಿದರು. ಪ್ರೇಷಿತರಾದರೋ ಇದೆಲ್ಲ ಕಟ್ಟುಕತೆ ಎಂದು ಭಾವಿಸಿ ನಂಬದೆ ಹೋದರು. ಆದರೆ ಪೇತ್ರನು ಎದ್ದು ಸಮಾಧಿಯ ಬಳಿಗೆ ಧಾವಿಸಿದನು. ಸಮಾಧಿಯೊಳಕ್ಕೆ ಬಗ್ಗಿ ನೋಡಿದಾಗ ಶವಕ್ಕೆ ಸುತ್ತಿದ್ದ ನಾರುಮಡಿ ವಸ್ತ್ರಗಳು ಮಾತ್ರ ಅಲ್ಲಿ ಬಿದ್ದಿರುವುದನ್ನು ಕಂಡನು. ಇವೆಲ್ಲ ಎಷ್ಟೋ ಆಶ್ಚರ್ಯಕರವಾಗಿದೆ ಎಂದುಕೊಂಡು ಹಿಂತಿರುಗಿದನು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ.
ನಮ್ಮಲ್ಲಿ ಫೋನ್ಗಳಿದ್ದರೆ ಫೋನ್ಗಳಿದ್ರೆ ನಮಗೆ ಖಂಡಿತವಾಗಿ ಕರೆಗಳು ಬರುತ್ತವೆ, ಫೋನ್ ಕಾಲ್ಸ್ ಬರುತ್ತವೆ. ಕೆಲವು ಕರೆಗಳನ್ನು ನಾವು ಯಾವುದೇ ಹೆದರಿಕೆ, ಅಂಜಿಕೆ ಇಲ್ಲದೆ ಸ್ವೀಕರಿಸುತ್ತೇವೆ. ಮತ್ತೆ ಕೆಲವು ಕರೆಗಳನ್ನು ಸ್ವೀಕರಿಸಲು ಯಾವುದೋ ಒಂದು ರೀತಿಯ ಮುಜುಗರ, ಅಂಜಿಕೆ. ನಾನು ಬೆಂಗಳೂರಿನಲ್ಲಿ ನನ್ನ ವ್ಯಾಸಂಗ ಮಾಡುತ್ತಿರುವಾಗ ನನ್ನ ಅಕ್ಕನ ಕರೆಗಳು ಅಂದರೆ ನನಗೆ ಆ ಕರೆಗಳನ್ನು ರಿಸೀವ್ ಮಾಡಲು ಒಂದು ರೀತಿಯ ಅಂಜಿಕೆ, ಮುಜುಗರ ಆಗುತ್ತಿತ್ತು. ಯಾಕೆಂದ್ರೆ ಅವರ ಕರೆಗಳ ಜೊತೆಗೆ ಇದ್ದದ್ದು ಪ್ರಶ್ನೆಗಳ ಸುರಿಮಳೆ. ಈ ಪ್ರಶ್ನೆಗಳಂದ್ರೆ ಹೇಗಿದ್ದೀಯಾ, ಊಟ ಆಯ್ತಾ, ಈ ರೀತಿಯ ಪ್ರಶ್ನೆಗಳಲ್ಲ, ಬದಲಾಗಿ ಬೈಬಲ್ ಬಗೆಗಿನ ಪ್ರಶ್ನೆಗಳು. ಆದ್ರಿಂದ ಈ ಕರೆಗಳು ಬೈಬಲ್ ಬಗೆಗಿನ ನನ್ನ ಜ್ಞಾನವನ್ನು ಪರೀಕ್ಷಿಸುವ ಕರೆಗಳು ಆಗಿದ್ದರಿಂದ ನನಗೆ ಅವುಗಳ ಕರೆ ಅವರ ಕರೆಯನ್ನು ಸ್ವೀಕರಿಸುವುದು ಒಂದು ರೀತಿಯ ಅಂಜಿಕೆ, ಹೆದರಿಕೆ. ಆವಾಗ ನಾನಿನ್ನೂ ದೈವಶಾಸ್ತ್ರವನ್ನು ಮಾಡಿರಲಿಲ್ಲ. ನಾನು ಅವರಿಗೆ ಸರಿಯಾಗಿ ಉತ್ತರ ನೀಡಲು ಆಗುತ್ತಿರಲಿಲ್ಲ. ಉತ್ತರ ನೀಡಿದರೂ ಸಹ ಅವರಿಗೆ ಅದು ಸಮಂಜಸವೆನಿಸುತ್ತಿರಲಿಲ್ಲ. ಆದ್ದರಿಂದ ಒಂದು ಕರೆ ಸರಿಸುಮಾರು ಒಂದು ಗಂಟೆಯಿಂದ ಎರಡು ಗಂಟೆ ತನಕ ನಮ್ಮ ಚರ್ಚೆ ಕಾಯಮಾಗಿತ್ತು. ಆದ್ದರಿಂದ ಅವರ ಕರೆ ಅಂದರೆ ನನಗೆ ಹೆದರಿಕೆ. ಉದಾಹರಣೆಗೆ ಬೈಬಲ್ನಲ್ಲಿ ನೂರ ಐವತ್ತು ಕೀರ್ತನೆಗಳಿವೆ. ಎಲ್ಲರಿಗೆ ಗೊತ್ತಿದೆ, ನೂರ ಐವತ್ತು ಕೀರ್ತನೆಗಳಿವೆ. ಒಂದಿನ ಕರೆ ಮಾಡಿ ನನಗೆ ಅವರು ಕೇಳಿದ್ರು, ನನ್ನ ಅಕ್ಕ ಕೇಳಿದ್ರು, ರಾಯನ್, ನಿನಗೆಷ್ಟು ಕೀರ್ತನೆಗಳು ಬಾಯಿಪಾಠ ಬರುತ್ತವೆ ಎಂದು. ನಾನಂದೆ, ಒಂದು ಬರುತ್ತದೆ, ಒಂದೇ ಒಂದು. ಅದಕ್ಕೆ ಅವರಂದ್ರು, ನನ್ನ ಮಗನಿಗೆ ಹದಿನೈದು ಕಂಠಪಾಠ ಮಾಡಿದ್ದಾನೆ, ಹದಿನೈದು ಕೀರ್ತನೆಗಳು ಬರುತ್ತದೆ, ಯಾವುದಾದರೂ ಒಂದನ್ನು ಕೇಳು ಅಂದ್ರು. ನನಗೆ ಗೊತ್ತಿದ್ದದ್ದು ಒಂದೇ ಒಂದು, ಆದ್ರಿಂದ ಕೀರ್ತನೆ ಇಪ್ಪತ್ತ ಮೂರು ಅಂದೆ. ನನ್ನ ನೆವ್ಯೂ ಆಗ ನಾಲ್ಕು ಐದು ವರ್ಷದವನಾಗಿದ್ದ. The Lord is my shepherd ಅಂತ ಒಂದೇ ದಮ್ಮಿನಲ್ಲಿ ಆ ಕೀರ್ತನೆಯನ್ನು ಹೇಳಿ ಮುಗಿಸಿಬಿಟ್ಟ.
ನಾಲ್ಕು ಐದು ವರ್ಷದವನು ಹದಿನೈದು ಕೀರ್ತನೆಗಳನ್ನು ಕಂಠಪಾಠ ಮಾಡಿದ್ದ. ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದವನಾದ ನಾನು ಆವಾಗ ಒಂದೇ ಒಂದು ಕೀರ್ತನೆಯನ್ನು ಕಂಠಪಾಠ ಮಾಡಿದ್ದೆ. ಆದ್ರಿಂದ ಅವರ ಕರೆಯನ್ನು ರಿಸೀವ್ ಮಾಡಲು ಮುಜುಗರ ಆಗುತ್ತಿತ್ತು. ಪ್ರಿಯರೇ, ಬೈಬಲ್ ಶ್ರೀಗ್ರಂಥದ ಮೇಲಿನ ಅತೀವ ಪ್ರೀತಿ ನನ್ನ ಅಕ್ಕನಿಗೆ ಬೈಬಲ್ ಬಗ್ಗೆ ಹೆಚ್ಚಾಗಿ ತಿಳಿಯುವಂತೆ ಮಾಡಿತು. ಅವರಲ್ಲಿ ಒಂದು ರೀತಿಯ ಆಸೆ ಹುಟ್ಟಿಸಿತು. ಬೈಬಲ್ ಮೇಲಿನ ಅತೀವ